ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀಮದ್ರಾಮಾಭಿರಾಮಾಮಿತ ಮಹಿಮಾ ಮದಪ್ರೌಢಪಾದೋರುಹಾಲಿ ಕೃಷ್ಣ ನಿಷ್ಠಾಮಿ ದಕ್ಷ್ಮ ಪರಿವಿಡಬಡಲಿ ಪಾಠನೇಕ ಪ್ರವೀಣ ವೇದವ್ಯಾಸೋಪದೇಶ ಅಧಿಗತಮಧಿಗತ ಅನಂತ ವೇದಾಂತ ಬಾಬೋ ಭೂಯಾಚೀಶ ವನೀಶ ಪ್ರತಿತ ನುರ ನಿಲಯ ಶ್ರೇಯಸೋ ಭೂಯಸೇನ. ಭಕ್ತಾದಿಗಳಲ್ಲಿ ವಿಜ್ಞಾಪನೆ. ಇಂದಿನ ದಿವಸ ಅತ್ಯಂತ ಅಮೋಘವಾಗಿರ್ತಕ್ಕಂಥ ಮನೋಸಂಕಲ್ಪಗಳನ್ನು ಪೂರ್ಣ ಮಾಡಿಕೊಳ್ಳುವಂಥ ಶ್ರೇಷ್ಠವಾದ ಮತ್ತು ಅತ್ಯುತ್ತಮವಾದಂಥ ದಿನವಾಗಿದೆ. ಇಡೀ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನ ಪೂರ್ಣಾನುಗ್ರಹಕ್ಕೆ ಪಾತ್ರನಾದ ಮುಖ್ಯ ಪ್ರಾಣದೇವರ ಮಹಿಮೆ ಅಮೋಘವಾಗಿರ್ತಕ್ಕಂಥದ್ದು. ಅದರಲ್ಲಿ ಅಖಿಲ ಭಾರತ ದೇಶದಲ್ಲಿ ವಿರಳವಾಗಿರ್ತಕ್ಕಂಥ ಮುಖ್ಯ ಪ್ರಾಣದೇವರ ದೇವಾಲಯ ಅಂತಂದರೆ, ಯಾಕಪ್ಪ ಈ ಥರ ಹೇಳಬೇಕಾಗಿದೆ ಅಂದರೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಅಲ್ಲೂ ಇಲ್ಲೂ ಎಲ್ಲಿ ನೋಡಿದರೂ ವ್ಯಾಸರಾಜರೇ ಪ್ರತಿಷ್ಠಾ ಮಾಡಿರ್ತಕ್ಕಂತಹ ಸನ್ನಿಧಾನಗಳಲ್ಲಿ ಮುಖ್ಯ ಪ್ರಾಣದೇವರನ್ನು ಕಾಣ್ತೇವೆ. ಆದರೆ ಇದೇ ಭಾರತ ದೇಶ, ಆಂಧ್ರ ಪ್ರದೇಶ, ಕರ್ನೂಲು ಜಿಲ್ಲಾ, ಆಲೂರು ತಾಲೂಕು, ಹತ್ತಿ ಬೆಳಗಲ್ ಗ್ರಾಮದಲ್ಲಿ ನಾವು ಕಾಣುತ್ತಿರುವಂಥ ಸ್ವಾಮಿ ಮುಖ್ಯ ಪ್ರಾಣದೇವರು ಯಾರು ಮಾಡಿದ್ದಾರೆ ಅಂದರೆ, ಇವತ್ತಿನ ದಿವಸ ಯಾವ ಮಂತ್ರಾಲಯದಲ್ಲಿ ಕರಿಯ ಬೃಂದಾವನದೊಳಗೆ ರಾಜ ವಿರಾಜ ಮಾನರಾಗಿ ಶೋಭಾಯಮಾನರಾಗಿ ಅಪೇಕ್ಷಿತಗಳನ್ನು ಪೂರ್ಣ ಮಾಡತಕ್ಕಂಥ ನಮೋ ಅತ್ಯಂತ ದಯಾಳುವೆ ಈ ಶಬ್ದವನ್ನು ಹೊಂದಿದಂಥ ಮಹಾನುಭಾವರು ಅಂದರೆ ಮಂತ್ರಾಲಯ ಪ್ರಭುಗಳು. ಆ ಮಂತ್ರಾಲಯ ಪ್ರಭುಗಳೇ ಈ ಒಂದು ಸನ್ನಿಧಾನದಲ್ಲಿ ಈದಾವ ಪ್ರಾಣದೇವರನ್ನು ಪ್ರತಿಷ್ಠಾ ಮಾಡತಕ್ಕಂಥವರಾಗಿದ್ದಾರೆ. ಅದು ಹೇಗೆ ಎನ್ನುವುದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಪ್ರಾಣದೇವರ ಅನುಗ್ರಹದಿಂದ, ವಿಜಯದಾಸರ ಕರುಣೆಯಿಂದ, ಬಿಲ್ಪತ್ರಾಚಾರ್ಯರ ವಿಶೇಷವಾದ ಆಶೀರ್ವಾದ ಬಲದಿಂದ ಹೇಳ್ತಕ್ಕಂಥದ್ದಾಗತ್ತೆ. ಸಾವಧಾನ ಚಿತ್ತವಾಗಿ ಕೇಳ್ತಕ್ಕಂಥವರಾಗಬೇಕು. ಈದಾವ ಸನ್ನಿಧಿಯಲ್ಲಿ ನಾವು ನಿಂತಿದ್ದೇವೆ, ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ, ದರ್ಶನ ಭಾಗ್ಯವನ್ನು ಹೊಂದುತ್ತಾ ಇದ್ದೇವೆ. ಅಂದರೆ ಇದು ನಾವು ಮಾಡಿದ ಪೂರ್ವ ಜನ್ಮದ ಸುಕೃತ ಫಲದಿಂದ ಮತ್ತು ನಮ್ಮವರೇ ಆದ ಪೂರ್ವಿಕರ ಆಶೀರ್ವಾದ ಬಲದಿಂದ ಈ ದರ್ಶನ ಭಾಗ್ಯ ಹೊಂದುತ್ತೇವೆ. ಇಲ್ಲದ್ರೆ ಸಾಧ್ಯವೇ ಇಲ್ಲ.
ಯಾಕೆ ಅಂದರೆ ಇದು ಅತ್ಯಂತ ಪರಮ ಪವಿತ್ರವಾದ ಕ್ಷೇತ್ರ. ಅದನ್ನು ಹೇಳ್ತಾ ಇದ್ರ, ಅಹೋಬಿಲ ಪೆನ್ನ ಹೋಬಿಲ, ಅಹೋಬಿಲ ಪೆನ್ನ ಹೋಬಿಲ ದ್ವಯೋರ್ಮಧ್ಯೆ ತ್ರಿಕೂಟ ಪರ್ವತಸ್ಥ ನಿವಾಸೀನಾಂ ನಾರಸಿಂಹ ಅಭಿಮುಖೇನ ಪ್ರತಿಷ್ಠಿತಾನಾಂ ವೆಂಕಣ್ಣ ಬಂದ ಪ್ರಾಣೇಶಃ. ಯಾವ ಈ ಪ್ರಾಣದೇವರಿಗೆ ನಾವು ಪ್ರಾರ್ಥನೆಯನ್ನು ಮಾಡುತ್ತಾ ಉತ್ತರಕ್ಕೆ ಅಭಿಮುಖವಾಗಿ ನಿಂತಾಗ ನಮ್ಮ ಮುಂದೆ ಹೋಗ್ತಕ್ಕಂಥ ಕೈಯನ್ನು ತೋರಿಸಿದರೆ ಅಹೋಬಿಲ ಬರುತ್ತೆ. ಮತ್ತೆ ಹಿಂದೆ ತಿರುಗಿ ಕೈಯನ್ನು ಎಡಗೈಯನ್ನು ತೋರಿಸಿದರೆ ಪೆನ್ನ ಅಹೋಬಿಲ ಬರುತ್ತೆ. ಇವೆರಡರ ಮಧ್ಯೆ ಈದಾವ ಕ್ಷೇತ್ರದ ದೇವಾಲಯದ ಮುಂಭಾಗದಲ್ಲಿರ್ತಕ್ಕಂಥ ಪರ್ವತಗಳು ಮೂರು. ಆ ಪರ್ವತಗಳಿಗೆ ಕೃತಯುಗದಲ್ಲಿ ಯಾವ ತ್ರಿಕೂಟ ಪರ್ವತ ಅಂತ ನಾಮಕರಣ ಮಾಡ್ತಾ ಇದ್ದಾರೆ. ಆ ತ್ರಿಕೂಟ ಪರ್ವತದ ಮೇಲೆ ರಾಜ ವಿರಾಜಮಾನರಾಗಿ, ಶೋಭಾಯಮಾನರಾಗಿ, ತೇಜೋಮಯ ರೂಪರಾಗಿ ಕೂತಿರುವಂತ ಪ್ರಸನ್ನ ನಾರಸಿಂಹದೇವರು, ಅವರಿಗೆ ಅಭಿಮುಖವಾಗಿ ಇವನು ನಿಂತಿದ್ದಾನೆ. ಇಂಥ ರಾವ ಪ್ರಾಣದೇವರು. ಈ ದಾವರ ಪ್ರಾಣದೇವರನ್ನು ಇಲ್ಲಿ ಪ್ರತಿಷ್ಠಾ ಮಾಡೋದಕ್ಕೆ ಕಾರಣೀಭೂತ ಯಾರು ಅಂದರೆ ಹೇಳ್ತಾ ಇದ್ದಾರೆ, ನಾವೆಲ್ಲ ತಿಳಿದ ಹಾಗೆ ಗುರುರಾಜರ ಕರುಣೆಯಿಂದ ದಿವಾನ್ಗಿರಿಯನ್ನು ಹೊಂದಿದಂತ ಆದವಾನಿ ಮುಸುದುಲ್ಲಾ ಖಾನ್ ಮಹಾರಾಜನ ದಿವಾನ್ಗಿರಿ ವೆಂಕಣ್ಣಾಚಾರ್ಯರು, ಅವರ ಮನೋಸಂಕಲ್ಪಾನುಸಾರವಾಗಿ ಈ ಗುರುರಾಜರಲ್ಲಿ ಪ್ರತಿಷ್ಠಾ ಮಾಡತಕ್ಕಂತಹದ್ದಾಗಿದೆ. ಇದನ್ನೇ ಹೇಳಬೇಕಂದರೆ ಕನಿಷ್ಠ ಪಕ್ಷ 1 ಗಂಟೆ ಕಾಲ ಬರೇ ಹೇಳಬೇಕು ಎಂಬವ ಒಂದು ಶಬ್ದವನ್ನು ಮನೋಸಂಕಲ್ಪವನ್ನು ವಿಸ್ತಾರವಾಗಿ ಹೇಳ್ತಕ್ಕಂತಹದ್ದಾಗಿದೆ. ಈಗ ಆ ಅವಕಾಶಗಳಿಲ್ಲ. ಅದಕ್ಕಾಗಿ ಅವರ ಮನೋಸಂಕಲ್ಪಾನುಸಾರವಾಗಿ ಗುರುರಾಜರಲ್ಲಿ ಪ್ರಾರ್ಥನೆ ಮಾಡಿದಾಗ ಗುರುರಾಜ ಹೇಳ್ತಾ ಇದ್ದಾರೆ, ಎಲ್ಲಿ ಆಗಬೇಕು ಪ್ರತಿಷ್ಠಾ ಅಂತ ಕೇಳಿದ್ರು. ಇಡೀ ಅಖಿಲ ಭಾರತ ದೇಶದಲ್ಲಿ ಹೇಳಿದ್ರು, ಅಲ್ಲಿ ಇಲ್ಲೂ ಎಲ್ಲೂ ಬೇಡ, ಹತ್ತಿ ಬೆಳಗಲ್ ಗ್ರಾಮದಲ್ಲೇ ಆಗಬೇಕು ಅಂದ್ರು. ಯಾಕೆ? ನನಗೆ ಅಭೀಷ್ಟವಾಗಿರ್ತಕ್ಕಂತಹದ್ದು ಈ ಒಂದು ಹತ್ತಿ ಬೆಳಗಲ್ ಕ್ಷೇತ್ರವನ್ನು 4 ರೀತಿಯಿಂದ ಕರೀತಾ ಇದ್ದಾರೆ. ಸುಧಾ ಕ್ಷೇತ್ರೇ ಮಧುಗಿರಿ ಯಾದವಗಿರಿನಾಂ ಸುರಪುರದ ಅಗ್ರಹಾರೇಣ. ನೋಡಿದ್ರ, ಇತ್ತೀಚೆಗೆ ಈ ದಾವ ಗ್ರಾಮಕ್ಕೆ ಹತ್ತಿ ಬೆಳಗಲ್ ಗ್ರಾಮ ಅಂತ ಕರೀತಾ ಇದ್ದಾರೆ. ಹತ್ತಿಯ ಬೆಳೆಯಿಂದ ಬೆಳೆಗೆ ತುಂಬಿದ ಗ್ರಾಮ, ಅದಕ್ಕೆ ಹತ್ತಿ ಬೆಳಗಲ್ ಹತ್ತಿ ಬೆಳಗಲ್ ಅಂತ ಕರೀತಾ ಇದ್ದಾರೆ. ಇದಕ್ಕೆ ತತ್ಪೂರ್ವದಲ್ಲಿ ಸುರಪುರದ ಅಗ್ರಹಾರ. ಯಾಕಂದ್ರೆ 1000 ಮನೆಗಳು ಬ್ರಾಹ್ಮಣರ ಮನೆಗಳು, 350 ಮನೆ ಆಚಾರ್ಯರ ಮನೆಗಳು, 42 ಮನೆಗಳು ಬ್ರಾಹ್ಮಣ ಪಂಡಿತರ ಮನೆಗಳು. ಅದರಲ್ಲಿ ಶೋಭಾಯಮಾನವಾದ ಏಕಕಾಲದಲ್ಲಿ 7 ಮಂದಿ ದೇವಾನ ದೇವತೆಗಳ ಅವತಾರ ಮಾಡಿ ಬಂದು ಪಾಠ ಪ್ರವಚನಾದಿಗಳನ್ನು ಮಾಡಿದ ಮಹಾ ಪುಣ್ಯಕ್ಷೇತ್ರ ಅಂದ್ರೆ ಇದು.
ಸಾಮಾನ್ಯವಾದ ಕ್ಷೇತ್ರವಲ್ಲ. ಇಂತಹ ಒಂದು ಈ ಒಂದು ಕ್ಷೇತ್ರಕ್ಕೆ ಮಧುಗಿರಿ ಅಂತ ಯಾಕಪ್ಪ ಬಂತು ಅಂದ್ರೆ, ಕೃತಯುಗದಲ್ಲಿ ಪ್ರಹ್ಲಾದರಾಜರು ರಾಜ್ಯಭಾರವನ್ನು ಮಾಡ್ತಿರುವಾಗ ರಥಾರೂಢರಾಗಿ ಬಂದರು. ಬಂದಂತಹ ಪ್ರಹ್ಲಾದರ ಸುನಾಯಾಸವಾಗಿ ಅವರ ರಥ ಇಲ್ಲಿವರೆಗೆ ಬಂದಾಗ ಇಲ್ಲಿ ಕದಲಲೇ ಇಲ್ಲ, ಮುಂದಕ್ಕೆ ಹೋಗಲಿಲ್ಲ. ಏನಾಗಿದೆ ಅಂತ ನೋಡ್ತಾ ಇದ್ದಾರೆ. ಆ ನಾವ ನಾರಸಿಂಹನ ದರ್ಶನವಾಯಿತು. ಯಾರಿಗೆ? ಪ್ರಹ್ಲಾದರಾಜರಿಗೆ. ಆನಂದ ಭರಿತರಾದರು. ಆನಂದ ಭರಿತರಾಗಿ ಪ್ರಾರ್ಥನೆಯನ್ನು ಮಾಡಿ ಸ್ನಾನವನ್ನು ಮಾಡೋಣ ಅಂತೇಳಿ. ಸ್ನಾನ ಮಾಡೋದಕ್ಕೆ ಬಾವಿ, ನದಿ, ಕೆರೆ ಎಲ್ಲ ಇರಬೇಕಲ್ಲ, ಅವು ಯಾವೂ ಇಲ್ಲ. ಇಲ್ಲಿ ಒಂದು ಏನಂದ್ರೆ ಪವಿತ್ರವಾದ ಒಂದು ತೀರ್ಥ ಇದೆ. ಅದು ಯಾವುದಪ್ಪ ಅಂದ್ರೆ ನಾಗರ ಹೊಳೆ. ಇತ್ತೀಚೆಗೆ ನಾಗರಕುಂಟಿ ಅಂತ ಕರೀತಾರೆ. ಆ ನಾಗರಕುಂಟಿ ಬರೋದಕ್ಕೆ ಏನಪ್ಪಾ ಕಾರಣ ಅಂದ್ರೆ, ಕೃತಯುಗದಲ್ಲಿ ಶೇಷದೇವರು ತನ್ನ ದೇಹವನ್ನು ಅಜಗಜಾಂತರವಾಗಿ ಬಳಸಿ ಆ ದೇಹವನ್ನೆಲ್ಲ ವರ್ತುಲಾಕಾರವಾಗಿ ಸುತ್ತಿಕೊಂಡು ಈಶಾನ್ಯ ಮೂಲೆಯನ್ನು ನೋಡ್ತಾ ಇದ್ದಾರೆ. ಇದು ಈಶಾನ್ಯ ಮೂಲೆ ಅಂದರೆ ಪ್ರಾಣದೇವರು ಪಶ್ಚಿಮ ಅಭಿಮುಖವಾಗಿ ಪ್ರತಿಷ್ಠವಾಗಿದೆ. ಪಶ್ಚಿಮ ದಿಕ್ಕದಲ್ಲಿ ಈದಾವ ಶೇಷದೇವರು ತಮ್ಮದೇ ಆದ ದೇಹವನ್ನು ಈ ರೀತಿಯಾಗಿ ಸುತ್ತುಕೊಂಡು ಹೆಡೆಯನ್ನು ಈಶಾನ್ಯ ಮೂಲೆಗೆ ತೋರಿಸುತ್ತಿರುವಾಗ ಮಧ್ಯದಲ್ಲಿ ಭಾಗೀರಥಿ ಬರ್ತಾ ಇದ್ದಾರೆ. ಆ ಶೇಷದೇವರ ತಲೆಯ ಮೇಲೆ ನರಸಿಂಹದೇವರು ರಾಜ ವಿರಾಜಮಾನರಾಗಿ ಕೂತಿದ್ದಾರೆ. ಒಂದು ಪಾದವನ್ನು ಅಹೋಬಿಲದಲ್ಲಿ, ಇನ್ನೊಂದು ಪಾದವನ್ನು ಪೆನ್ನ ಅಹೋಬಿಲದಲ್ಲಿ. ಇವತ್ತಿಗೂ ನೀವು ಪೆನ್ನ ಅಹೋಬಿಲ ನರಸಿಂಹದೇವರ ದರ್ಶನಕ್ಕೆ ಹೋದಾಗ ನರಸಿಂಹದೇವರ ಮುಂದೆ ಈ ಹೋಮ ಕುಂಡ್ಲಿ ಎಷ್ಟಿದೋ ಅಷ್ಟೇ ಒಂದು ಕುಣಿ ಇದೆ. ಅದರಲ್ಲಿ ಏನಿದೆ ಅಂದ್ರೆ ಪಾದ ಇದೆ ಅಂತ ಹೇಳ್ತಾರೆ. ಯಾವ ಪಾದ? ದಕ್ಷಿಣ ಪಾದೆ ಅಲ್ಲಿದೆ. ವಾಮಪಾದವನ್ನು ಅಹೋಬಿಲದಲ್ಲಿ ಇಟ್ಟಿದ್ದಾನೆ. ಇದು ಗಂಭೀರವಾದಂತಹ ಕಥೆ, ಇದು ಹೇಳುವುದಕ್ಕೆ ಅಸಾಧ್ಯಕರವಾಗಿರ್ತಕ್ಕಂತಹ ಕಥೆ ಇರಲಿ. ಇಂತಹ ಒಂದು ಈ ದಾವ ನರಸಿಂಹದೇವರ ದರ್ಶನವಾದಾಗ ಆ ಒಂದು ನಾಗರ ಹೊಳೆಯಲ್ಲಿ ಬಂದಂತ ಭಾಗೀರಥಿ ಮೇಲೆ ಅಮೃತ ಬಾವಿ ಇದೆ. ಅಲ್ಲಿ ಸ್ನಾನವನ್ನು ಮಾಡಿದ್ರೆ ಯಾರು? ಪ್ರಹ್ಲಾದರಾಜು. ಪ್ರಾಣದೇವರು ಕೂಡಿಸಿದಂತ ಈ ಬೆಟ್ಟದ ಮೇಲೆ ಅವಪಾಸನ ಮಾಡ್ತಾ ಇದ್ದಾರೆ. ನರಸಿಂಹದೇವರ ಅವಪಾಸನ ಮಾಡ್ತಿರುವಾಗ ನರಸಿಂಹದೇವರ ಪೂಜೆ ಎಲ್ಲ ಆಯಿತು, ನೈವೇದ್ಯ ಮಾಡಬೇಕು ಅನ್ನುವಾಗ ಎಲ್ಲ ಇಲ್ಲಿ ಅರಣ್ಯದಲ್ಲಿರ್ತಕ್ಕಂಥ ಗೆಡ್ಡೆ ಗೆಣಸುಗಳನ್ನು ತಂದು ಭಗವಂತನಿಗೆ ಅರ್ಪಿಸುವಾಗ ನರಸಿಂಹದೇವರ ಬಾಯಿಯಿಂದ ಮಧು ಸುರಿತಾ ಇದೆ. ಧಾರಾಭಾರವಾಗಿ ಮಧು ಸುರಿತು. ಅದನ್ನು ನೋಡಿ ಆಶ್ಚರ್ಯಚಕಿತರಾದ ಪ್ರಹ್ಲಾದರಾಜರು ಪ್ರಾರ್ಥನೆ ಮಾಡ್ತಿರುವಾಗ ಬ್ರಹ್ಮದೇವರು ಪ್ರತ್ಯಕ್ಷವಾಗಿದ್ದಾರೆ. ಆದಾವ ಪ್ರಹ್ಲಾದರಾಜನಿಗೆ ಹೇಳಿದರು, ಭಕ್ತವತ್ಸಲ, ನಿನ್ನ ಅತುಲವಾದ ಭಕ್ತಿಗೆ ತಡೆಯಲಾರದ ಆನಂದದಿಂದ ಮಧುವನ್ನು ಕಾರ್ತಾ ಇದ್ದಾರೆ. ತತ್ರಾಪಿ ಅದಕ್ಕಾಗಿ ಅಂದಿನಿಂದ ಇಂದಿನವರೆಗೆ, ಅಂದರೆ ಯಾವ ಪ್ರಹ್ಲಾದ ರಾಜರು ನಿಂತಿದ್ದಾರಲ್ಲ ಅವತ್ತಿನವರೆಗೆ ಹೇಳ್ತಾ ಇದ್ದಾರೆ, ಇಂದಿನಿಂದ ಈ ಒಂದು ಕ್ಷೇತ್ರಕ್ಕೆ ಮಧುಗಿರಿ ಅಂತ ಬರ್ತಾ ಇದೆ. ಇಂಥ ಪರಮ ಪವಿತ್ರವಾದ ಮಧುಗಿರಿಯಲ್ಲಿ ರಾಮ ಲಕ್ಷ್ಮಣರು ಬಂದಿದ್ದಾರೆ. ಅದಕ್ಕೆ ಯಾದವಗಿರಿ ಅಂತ ಕರೀತಾರೆ. ಯಾದವಗಿರಿ ಅಂದ್ರೆ ಎಲ್ಲಿಂದ ಎಲ್ಲಿವರೆಗಿದೆ ಅಂದ್ರೆ ಈ ಒಂದು ಕ್ಷೇತ್ರದ ಮಹಿಮೆಯನ್ನು ಅಳವಡಿಸಿ ಬರೆದಂತ ಮಹಾನುಭಾವರು ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರ ಪೂರ್ವ ಶಿಷ್ಯರಾಗಿರ್ತಕ್ಕಂಥ ನರಹರಿ ತೀರ್ಥರು ಈ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಕೆಲವರು ಪದ್ಮನಾಭ ತೀರ್ಥರು ಅಂತಿದ್ದಾರೆ, ನರಹರಿ ತೀರ್ಥರು ಸಂಚಾರಾರ್ಥವಾಗಿ ಬಂದಿದ್ರು. ಈ ಒಂದು ಯಾದವಗಿರಿ ಮಹಾತ್ಮೆ ಅಂತ ಬರೆದಿದ್ದಾರೆ. ಅದರಲ್ಲಿ ಈ ಕ್ಷೇತ್ರದ ಮಹಿಮೆ ಬರ್ತದೆ. ಯಾಕೆ ರಾಮಚಂದ್ರ ದೇವರು ಇಲ್ಲಿ ಯಾಕೆ ಬಂದರು? ಪಂಚವಟಿಯಿಂದ ರಾಮ ಲಕ್ಷ್ಮಣರು ಬಂದಂತ ಸ್ಥಳ ಆದವಾನಿಗೆ ಬಂದಿದ್ದಾರೆ. ಆ ಬೆಟ್ಟದ ಮೇಲೆ ನೀರಿನ ದಹನದಿಂದ ಕೂಡಿದಂತ ಲಕ್ಷ್ಮಣನಿಗೆ ಭಾಗೀರಥಿಯನ್ನು ಬರಿಸಿ ಆ ಒಂದು ನೀರಡಿಕೆಯನ್ನು ಪರಿಹಾರ ಮಾಡಿದು. ಆ ಇಂದಿನವರೆಗೆ ರಾಮದೇವರು ಯಾವ ಭೂಮಿಯ ಮೇಲೆ ಬಾಣವನ್ನು ಹೂಡಿದರೋ, ಯಾವ ಪ್ರದೇಶದಲ್ಲಿ ಹೂಡಿದರೋ ಅಲ್ಲಿ ಭಾಗೀರಥಿ ಪ್ರತ್ಯಕ್ಷವಾಗಿ ಬಂದಲ್ಲ. ಇವತ್ತಿಗೂ ಅದನ್ನು ಯಾವ ರಾಮ ಜಲೆ ಎಂದು ಕರೀತಾ ಇದ್ದಾರೆ. ಆದವಾನಿ ಒಳಗಿದೆ ಬೆಟ್ಟದ ಮೇಲೆ. ಅಲ್ಲಿಂದ ನೇರವಾಗಿ ರಾಮ ಲಕ್ಷ್ಮಣರು ಬಂದು ಈ ನರಸಿಂಹದೇವರು ಏನಿದ್ದಾರಲ್ಲ ಆ ಒಂದು ನಾಗರ ಹೊಳೆಯ ಬೆಟ್ಟದ ಮೇಲೆ ಕೂತಿದ್ದಾರೆ. ರಾಮಚಂದ್ರ ದೇವರನ್ನು ಆ ಅಮೃತ ಬಾವಿಯಲ್ಲಿರ್ತಕ್ಕಂಥ ಭಾಗೀರಥಿ ದೇವಿಯಿಂದ ಪಾದಪೂಜೆಯನ್ನ ಮಾಡಿ ಇಲ್ಲಿಂದ ಹೊರಟಿದ್ದಾರೆ. ಎಲ್ಲಿಗೆ? ಕಿಷ್ಕಿಂಧಾಕಾಂಡಕ್ಕೆ, ಹಂಪಿಗೆ ಹೊರಟಂತಹ ಸ್ಥಳವು ಇದನ್ನು ಯಾದವಗಿರಿ ಅಂತ ಕರೀತಾ ಇದ್ದಾರೆ. ಇದನ್ನೇ ಸುರಪುರದ ಅಗ್ರಹಾರ ಅಂದರೆ ಸುರಪುರದ ಅಗ್ರಹಾರ. ಸುರಪುರ ಅಂದ್ರೆ ಬ್ರಾಹ್ಮಣರ ಪುರ. ಸಾವಿರಾರು ಮನೆಗಳಿದ್ದರೆ, ಸಾವಿರ ಮನೆ ಇದ್ದರೆ ಸುರಪುರ ಅಗ್ರಹಾರ ಅಂತ ಕರೀತಾರೆ. ಇಂಥ ಅಗ್ರಹಾರ ಇದಕ್ಕೆ ಇತ್ತೀಚೆಗೆ ಹತ್ತಿ ಬೆಳಗಲ್ ಅಂತ ನಾಮಕರಣ ಆಗಿದೆ. ಇಂಥ ಹತ್ತಿ ಬೆಳಗಲ್ ಗ್ರಾಮದಲ್ಲಿ ಆಗಬೇಕು ಅಂತ ಈ ಕಥೆಯನ್ನು ಯಾರು ಯಾರಿಗೆ ಹೇಳಿದರು? ಪ್ರತಿಷ್ಠಾ ಮಾಡೋದಕ್ಕೆ ಸ್ಥಳವನ್ನು ತೋರಿಸಿದವರು ದಿವಾನ್ ವೆಂಕಣ್ಣಾಚಾರ್ಯರು. ಪ್ರಾಣದೇವರನ್ನು ತಂದಿದ್ದಾರೆ. ಯಾರಿಗೆ? ರಾಯರಿಗೆ ದೊರಕಿದ ಪ್ರಾಣದೇವರು, ಕೆತ್ತಿದ ಪ್ರಾಣದೇವರಲ್ಲ, ಭಗವದ್ ರೂಪಗಳಿಂದ ಕೂಡಿದಂಥ ಪ್ರಾಣದೇವರು. ಸಾಮಾನ್ಯವಾದಂತಹ ಮೂರ್ತಿಯಲ್ಲ, ಅಸಾಮಾನ್ಯವಾಗಿರ್ತಕ್ಕಂತಹ ಪ್ರಾಣದೇವರು. ಇಂತಹ ಮೂರ್ತಿಯನ್ನು ಪ್ರತಿಷ್ಠಾ ಮಾಡಬೇಕು ಅಂತ ಪ್ರಾರಂಭ ಮಾಡಿ ಪ್ರತಿಷ್ಠಾ ಮಾಡೋದಕ್ಕೆ ದೇವರನ್ನು ನಿಲ್ಲಿಸಿದ್ದಾರೆ. ಇದು ಪಶ್ಚಿಮ, ಇದು ಪೂರ್ವ. ಪೂರ್ವಕ್ಕೆ ಅಭಿಮುಖವಾಗಿ ನಿಂತಾಗ ಆ ಪ್ರಾಣದೇವರು ತನ್ನಷ್ಟೇ ತಾನೇ ತಿರುಗ್ತಾ ಇದ್ದಾನೆ. ಪಶ್ಚಿಮ ಅಭಿಮುಖವಾಗಿದ್ದಾರೆ. ಯಾಕಪ್ಪ ಹೀಗೆ ತಿರುಗ್ತಾ ಇದೆ ಎಂದು ಗುರುರಾಜರು ಕೇಳಿದರೆ ಆ ಹನುಮಂತ ದೇವರು ಹೇಳ್ತಾ ಇದ್ದಾರೆ. ಅದನ್ನು ಕೇಳಿ ಗುರುರಾಜನಾಗುತ್ತಾ ಇದ್ದಾರೆ.
ಗುರುರಾಜರು ನಕ್ಕಾಗ ಆನಂದವಾಯಿತು. ಏನಿದು ಅಂತ ಆ ಎಲ್ಲ ಒಂದು ಕಥೆಯನ್ನು ದಿವಾನ್ ವೆಂಕಣ್ಣಾಚಾರ್ಯರಿಗೆ ಗುರುರಾಜರು ಹೇಳಿದ್ದಾರೆ. ಎರಡನೇ ಸಲ ಇತ್ತೀಚೆಗೆ ಶತಮಾನಗಳ ಹಿಂದೆ ಅದೇ ಗುರುರಾಜರು ಪ್ರತ್ಯಕ್ಷವಾಗಿ ಬಂದು ಬಿಲ್ಪತ್ರಾಚಾರ್ಯರಿಗೆ ಈ ಕಥೆಯನ್ನು ಹೇಳಿದ್ದಾರೆ. ಇಂತಹ ಮಹತ್ತರವಾದ ಪ್ರಾಣದೇವರು ತನ್ನಷ್ಟಿಗೆ ತಾನೇ ತಿರುಗಿದ್ದಾನೆ, ಪ್ರತಿಷ್ಠಾ ಮಾಡ್ತಕ್ಕಂಥವರಾಗಿದ್ದಾರೆ. ಪ್ರತಿಷ್ಠಾ ಆದ ಮೇಲೆ ನಾಮಕರಣ ಮಾಡಬೇಕಲ್ಲ. ರಣಮಂಡಲ ಪ್ರಾಣದೇವರು, ಪ್ರಸನ್ನ anjaneya swamy, ವೆಂಕಟ anjaneya swamy, ನಾನಾ ರೀತಿಯಾದ ಹೆಸರಿರ್ತವೆ. ಇಲ್ಲಿ ಹೇಗಪ್ಪ ಅಂದ್ರೆ ಇವನಿಗೆ ಹೆಸರು ನಾಮಕರಣ ಮಾಡ್ತಾ ಇದ್ದಾರೆ ಯಾರು? ಗುರುರಾಜರು. ವೆಂಕಣ್ಣ ಪಂತ, ಎಂ ಪ್ಲಸ್ ಕಟಾ ಪ್ಲಸ್ ಪಂತ, ನಮ್ಮದೇ ಆದ ಪಾಪಗಳನ್ನು ಸುಟ್ಟು ಭಸ್ಮೀಕೃತ ಮಾಡತಕ್ಕಂತಹದ್ದು ಈ ನಾಮಕರಣವನ್ನು. ಅಷ್ಟೇ ಅಲ್ಲದೆ ಬಾವಿ, ವೆಂಕಣ್ಣ ಬಾವಿ ಇದೆ. ವೆಂಕಣ್ಣ ಬಾವಿಯನ್ನು ತೋರಿಸಿದವರು ದಿವಾನ್ ವೆಂಕಣ್ಣಾಚಾರ್ಯರು. ಅದಕ್ಕೆ ವೆಂಕಣ್ಣ ಬಾವಿ ಅಂತ ನಾಮಕರಣ ಮಾಡಿದ್ದಾರೆ. ವೆಂಕಣ್ಣ ಬಾವಿಯ ಪೂರ್ವ ದಿಕ್ಕಿಗೆ ಹನುಮಂತ ದೇವರು ಇಳಿದು ಸ್ನಾನ ಮಾಡುವ ಒಂದು ಸ್ಥಳವಿದೆ. ಅಲ್ಲಿ ರಾಮ ಲಕ್ಷ್ಮಣರು ಉದ್ಭವಿಸಿದ್ದಾರೆ ರಾಯರ ಕಾಲಕ್ಕೆ. ಇದು ನೋಡಿ, ಅಂತಹ ಬಾವಿ, ಆ ಬಾವಿಗೆ ವೆಂಕಣ್ಣ ಬಾವಿ, ಆ ಬಾವಿಯ ದಡದಲ್ಲಿ ಇವನನ್ನು ಪ್ರತಿಷ್ಠಾ ಮಾಡಿದ್ದಕ್ಕೆ ದಿವಾನ್ ವೆಂಕಣ್ಣಾಚಾರ್ಯ ಹೆಸರು, ಬಾವಿಯ ಹೆಸರು ಎಲ್ಲವನ್ನು ಅಳವಡಿಸಿ ವೆಂಕಣ್ಣ ಪಂತ. ಪಂತ ಅಂದ್ರೆ ಭೂಮಿ, ಪಂತ ಅಂದ್ರೆ ಪುಣ್ಯ, ಪಂತ ಅಂದ್ರೆ ಜ್ಞಾನ, ಪಂತ ಅಂದ್ರೆ ಪಂತಲ ಮನೆಯವರು. ಯಾರಪ್ಪ ಪಂತಲ ಮನೆಯವರು ಅಂದ್ರೆ ದಿವಾನ್ ವೆಂಕಣ್ಣಾಚಾರ್ಯರು, ಸರದೇಸಾಯಿ ವಂಶದ ದಿವಾನ್ ವೆಂಕಣ್ಣಾಚಾರ್ಯರು. ಅಷ್ಟೇ ಅಲ್ಲ, ಪಂತ ಅಂದ್ರೆ ವಾಲ್ಮೀಕಿ, ವಾಲ್ಮೀಕಿ ಅಂದ್ರೆ ಹುತ್ತು, ಹುತ್ತಿನೊಳಗಿಂದ ಬಂದ ಪ್ರಾಣದೇವರು. ಅದಕ್ಕೆ ಇವೆಲ್ಲವನ್ನು ಅಳವಡಿಸಿ ನಾಮಕರಣವನ್ನು ಮಾಡಿದ್ದಾರೆ ವೆಂಕಣ್ಣ ಪಂತ ಪ್ರಾಣದೇವರು ಅಂತ. ಇಂತಹ ವೆಂಕಣ್ಣ ಪಂತ ಪ್ರಾಣದೇವರನ್ನು ಸಾಕ್ಷಾತ್ ಗುರುರಾಜರೇ ತಮ್ಮ ಅಮೃತ ಹಸ್ತದಿಂದ ಪ್ರತಿಷ್ಠಾವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಇಂತಹ ವೆಂಕಣ್ಣ ಪಂತ ಪ್ರಾಣದೇವರ ಸನ್ನಿಧಾನಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಆ ಪುಷ್ಪಕ ರಥೋತ್ಸವ ಉದ್ದೇಶಕವಾಗಿ ಬಂದು ದರ್ಶನ ಭಾಗ್ಯವನ್ನು ಹೊಂದಿ ಇದಕ್ಕೆ ಪಾತ್ರವನ್ನು ವಹಿಸಿದ್ದೀವಂದರೆ ನಮ್ಮಂತ ಧನ್ಯರು ಮತ್ತೆ ಹುಡುಕಿದರೆ ಸಿಗರು. ಭಕ್ತಾದಿಗಳು ಪ್ರತಿ ಪೌರ್ಣಿಮಾ ಬಂದು ಇಲ್ಲಿ ಬರ್ತಕ್ಕಂಥ ಸಂಪ್ರದಾಯ ಪೂರಕವಾದ ಪ್ರದಕ್ಷಿಣ ನಮಸ್ಕಾರವನ್ನ ಹಾಕಿ ಗುರುರಾಜರ ಕರುಣೆಯಿಂದ ಪ್ರಾಣದೇವರ ಅನುಗ್ರಹವನ್ನು ಹೊಂದುತ್ತಾರೆ ಎಂಬುದರಲ್ಲಿ ಯಾವ ಸಂಶಯವೇ ಇಲ್ಲ. ಇಂತಹ ವೆಂಕಣ್ಣ ಪಂತ ಪ್ರಾಣದೇವರ ತಲೆಯ ಮೇಲೆ ನರಸಿಂಹದೇವರಿದ್ದಾರೆ. ಬಲಹಸ್ತದ ರಟ್ಟೆ ಕಡಗದ ಕೆಳಭಾಗದಲ್ಲಿ ಸಾಕ್ಷಾತ್ ಟೀಕಾರಾಯರು, ಅವರ ಪಕ್ಕದಲ್ಲಿ ಎರಡನೇ ಸಲ ಈ ಕಥೆಯನ್ನು ಹೇಳಿ ದರ್ಶನವನ್ನು ಕೊಡುವುದಕ್ಕಾಗಿ ನಾನೇ ಪ್ರತಿಷ್ಠಾ ಮಾಡಿ ನಿಂತ ಹೇಳಬೇಕಾದ ಸಂದರ್ಭ ಬಂದಾಗ ಗುರುರಾಜರೇ ಬಂದು ಸ್ವಾಮಿ ಹೇಳಿ ಒಳಗೆ ಹೋಗಿರ್ತಕ್ಕಂಥವರಾಗಿದ್ದಾರೆ. ಅವರ ಪಾದದ ಅಡಿಯಲ್ಲಿ ಮಹಾನುಭಾವರಾದ ಅರಳಿಕಟ್ಟಿ ಆಚಾರ್ಯರು, ಇಲ್ಲಿ ಪ್ರಸನ್ನೀಭೂತರಾಗಿದ್ದಾರೆ. ಎಲ್ಲ ಭಕ್ತಾದಿಗಳ ದರ್ಶನ ಭಾಗ್ಯವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಯಾವ ಗ್ರಂಥದಲ್ಲಿ ಅಳವಡಿಸಿದೆ ಅದೇ ಪ್ರಕಾರವಾಗಿ ಹೇಳ್ತಕ್ಕಂತಹದ್ದಾಗಿದೆ. ಇಂತಹ ವೆಂಕಣ್ಣ ಪಂತ ಪ್ರಾಣದೇವರ ಸನ್ನಿಧಾನ ಈದಾವ ಹತ್ತಿ ಬೆಳಗಲ್ ಗ್ರಾಮ, ಆಲೂರು ತಾಲೂಕು, ಕರ್ನೂಲು ಜಿಲ್ಲಾ, ಆಂಧ್ರ ಪ್ರದೇಶ, ಭಾರತ ದೇಶ. ಇದು ಪರಮ ಪವಿತ್ರವಾದ ಕರ್ಮ ಭೂಮಿಯೊಳಗೆ ಶ್ರೇಷ್ಠವಾದ ಭೂಮಿ ಎಂದು ಹೇಳುವುದಕ್ಕೆ ಯಾವ ಸಂಶಯವಿಲ್ಲವೆಂದು ಈ ಒಂದು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಕೊಡ್ತಕ್ಕಂತಹದ್ದಾಗಿದೆ. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಹರಿ ಓಂ.